ಊತ ಕಡಿಮೆ ಆಗಿ ಬ್ಲಡ್ಡು ಕ್ಲಾಟ್ ಆಗೈತಲ್ಲ. ಜೈ ಶ್ರೀರಾಮ್.
ಇದಾಗೋಯ್ತು ಅವಳಿಗೆ.
ಔಷಧಿ.
ಈಗಲೇ ಬೇಡಮ್ಮ.
ಓ, ಮಾತ್ರೆ ಐತಾ ಇಲ್ಲಿ? ಜೈ ಶ್ರೀರಾಮ್.
ಆಮೇಲೆ ಅದು ಕೇಳ್ತೀನಿ, ಆಯ್ತಾ?
ಬೆಲ್ಲ.
ಕೊಡು. ಹಾಂ, ಇದಕ್ಕೆ ಆಮೇಲೆ ಇನ್ನೊಂದು ಅರ್ಧ.
ಬೆಲ್ಲ ಇಟ್ಬಿಡು ಹಂಗೆ ಇಮಿಡಿಯೇಟು. ಬೆಲ್ಲ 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 ಇಟ್ಬಿಡ್ಬೇಕು, ಇಟ್ಬಿಡ್ಬೇಕು. Very good. ಹ್ಞೂ, ತಿಂತು. ಹಿಂಗೆ ಮಾತ್ರೆ ತಿನ್ಸ್ಬೇಕು ಅದಕ್ಕೆ. Good girl.
ನಿಂಗೆ ಮಾಡ್ಕೊಡ್ತೀನಿ ನಾನು.
ಇನ್ನು 3 ದಿವಸ ತಿನ್ಸ್ಬೇಕಲ್ವ ಹಂಸ? ಇನ್ನು 3 ದಿವಸ ತಿನ್ಸ್ಬೇಕು ಹಿಂಗೆ. 2 ಸತಿನೂ. ಜೈ ಶ್ರೀರಾಮ್.
ಅಕ್ಕ.
3 ದಿವಸ ತಿನ್ಸ್ಬೇಕು ಹಂಗೆ. ಹಾಂ, ತಮ್ ಬೆಲ್ಲ ಫಸ್ಟ್ ಅಲ್ಲ, ಬೆಲ್ಲ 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 ಬೆಲ್ಲ.
ಇಲ್ಲ ಇಲ್ಲ, ಯಾರಿಲ್ಲ ಯಾರು.
ಬೆಲ್ಲ ಇಡು, ಬೆಲ್ಲ ಇಡು, ಬೆಲ್ಲ ಇಡು,
ಇಲ್ಲ,
ಬೆಲ್ಲ ಇಡು ಫಸ್ಟು, ಅದು ಉಗಿದು ಬಿಡ್ತದೆ ಅದು. ತಮ್
ಬೆಲ್ಲ ತಗೊಳ್ಳೆ, ಅವಳಿಗೆ ಗೊತ್ತಾಗೋಯ್ತು.
ಅಮ್ಮ ಬಾ, ಬೆಲ್ಲ ಇಡು,
ಇವಳಿಗೆ ಬೇಕಿತ್ತೆ ನಮ್ಮ ಮುದ್ದೆ.
ಬೆಲ್ಲ ಕೊಡು, ಬೆಲ್ಲ ಕೊಡು. ನಿಂತೈತೆ ಬ್ಲಡ್ಡು. ಬೆಲ್ಲ ಕೊಡು, ಬೆಲ್ಲ.
ಊಟ ಕಮ್ಮಿ ಆಗಿದೆ ರವಿ. ಅಮ್ಮನ ಬೆಲ್ಲ ಎಲ್ಲ ನೀನು ಉಸ್ಕೊಂಡೆ.
ಊತ ಕಡಿಮೆ ಆಗಿ ಬ್ಲಡ್ಡು ಕ್ಲಾಟ್ ಆಗೈತಲ್ಲ. ಜೈ ಶ್ರೀರಾಮ್.
ಇದಾಗೋಯ್ತು ಅವಳಿಗೆ.
ಔಷಧಿ ಹಾಕ್ಬೇಕು. ಬಾ, ಆ ಕಡೆ ತಿರುಗಿಸಿ ತಗೋ, ತಿನ್ನು.
ಅದು ತಿನ್ಲಲ್ಲ, ಸ್ವಲ್ಪ ಧೈರ್ಯವಾಗಿರ್ಬೇಕು.
ಹ್ಞೂ,
ಅಯ್ಯೋ, ಯಾರು ಗುದ್ದಿದ್ದು?
ಇಲ್ಲ,
ನಿನ್ ಮಗನ?
ಅವನು ಹಾಲು ಕುಡಿತಾವನೆ, ನೀನು ಫೀಡಿಂಗ್ ಮಾಡ್ತಾ ಇದೀಯಾ. 3 ಕೆಲಸನೂ ನಡೀತಾ ಐತಿ ಇಲ್ಲಿ.
ಏ ಬೇಡನ್ ಬಿಡೆ. ಇವಳಿಗೆ ಈ ಕಡೆಯಿಂದ, ಅವನಿಗೆ ಆ ಕಡೆಯಿಂದ. ನಿಧಾನಕ್ಕೆ ತಿನ್ನು, ಯಾರು ಕಿತ್ಕೊಳ್ಳಲ್ಲ. ಅಯ್ಯ,
ನಿಧಾನಕ್ಕೆ ತಿನ್ನಮ್ಮ ಬಂಗಾರಿ. ಜೈ ಶ್ರೀರಾಮ್. ಬಂಗಾರಿ ಅಮ್ಮ ಸಂಜು, ಇವಳು ಹಾಲು ಕುಡಿತಾವಳೆ. ಜೈ ಶ್ರೀರಾಮ್. ಹಾಂ, ನೋಡ್ದ ನಿಂಗೆ ಹೆಂಗೆ ಪ್ಲಾನ್ ಮಾಡಿ ಮಾತ್ರೆ ತಿನ್ಸಿದ್ವಿ. ಜೈ ಶ್ರೀರಾಮ್. ಬೇಗ ಹುಷಾರಾಯ್ತೀಯ, ಸುಮ್ಮನೆ. ಜೈ ಆಂಜನೇಯ. ಇವನು ಬಂದವನಿಲ್ಲಿ, ಎಲ್ಲ ಜೊತೆ ನಿಂತವ್ರು.